ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಕಿಡೆ ಕೆಡಿಪಿಯ ಹಾಲಿ ಸದಸ್ಯರು ಹಾಗೂ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸುಮಾರು ಮೂವತ್ತು ವರ್ಷಗಳಿಂದ N S U I, Youth Congress, Sevadal ಮತ್ತು ಸಾಮಾಜಿಕ ರಂಗಗಳಲ್ಲಿ ಕ್ರಿಯಾಶೀಲ ಮುಖಂಡರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ Shri Sampath Kumar H R sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಾವು ಒಂದು ರಾಜಕೀಯ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ಈ ಒಂದು ಭಾಗದಲ್ಲಿ ತಾವು ಮಾಡಿಕೊಟ್ಟಿದ್ರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರು ಹೇಳಿ ಸರ್.
ನನ್ನ ಹೆಸರು ಸಂಪತ್ ಕುಮಾರ್ ಹೆಚ್ ಆರ್ ಅಂತೇಳಿ. ನಾನು ಇದೇ ಮೂಡಿಗೆರೆಯಲ್ಲಿ ನಮ್ಮ ಫಾದರ್ ಇಲ್ಲಿ ಅಫಿಷಿಯಲ್ ಆಗಿದ್ದರು. ಆ ಟೈಮ್ನಲ್ಲಿ ನಾನು ಈ ಎನ್ ಎಸ್ ಯುಗೆ ಸೇರಿಕೊಂಡೆ. ಸೇರಿಕೊಂಡಾದಮೇಲೆ ಅದೇನೋ ರಾಜಕೀಯ ಬಲವಾಗಿ ನಮ್ಮನ್ನು ಆ ಕಡೆಗೆ ಎಳೀತು. ವಿದ್ಯಾಭ್ಯಾಸವನ್ನು ಬಿಟ್ಟು ರಾಜಕೀಯನ್ನೇ ಹಿಂದೆ ಬಿದ್ದುಬಿಟ್ವಿ. ಆನಂತರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದೆ. ಸುಮಾರು ಐದು ವರ್ಷ ಈ ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಅದರ ಮೇಲೆ ಸೇವಾದಳದಲ್ಲಿದ್ದೆ, ಎನ್ ಎಸ್ ಐ ಅಧ್ಯಕ್ಷ ಆಗಿದ್ದೆ. ಆಮೇಲೆ ತದನಂತರ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಏನು ನಮ್ಮಲ್ಲಿ ಮದರ್ ಕಾಂಗ್ರೆಸ್ ಅಂತಿದೆ, ಯೂತ್ ಕಾಂಗ್ರೆಸ್ ಮುಗಿದ ಮೇಲೆ ಮದರ್ ಕಾಂಗ್ರೆಸ್ಸು, ಆ ಕಾಂಗ್ರೆಸ್ನಲ್ಲಿ ಈಗ ಇಪ್ಪತ್ತು ವರ್ಷದಿಂದ ಸತತವಾಗಿ ಹದಿನೈದು ವರ್ಷ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಅದಕ್ಕಿಂತ ಮುಂಚೆ ಜಿಲ್ಲಾ ಕಾಂಗ್ರೆಸ್ಸು ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ? ಈ ಒಂದು ರಾಜಕೀಯ ತಮ್ಮಿಂದ ಬಂತ ಅಥವಾ ತಮ್ಮ ತಂದೆಯವ್ರ ಕಾಲದಿಂದನೂ ತಾವು ಈ ಒಂದು ರಾಜಕೀಯವನ್ನು ನೋಡ್ಕೊಂಡು ಬಂದ್ರ ಸರ್, ಹೇಗೆ?
ತಂದೆಯವ್ರ ಕಾಲದಲ್ಲಿ ರಾಜಕಾರಣ ಏನಿರಲಿಲ್ಲ. ನಮ್ಮ ಮನೆಯಲ್ಲಿ ಎಲ್ಲರೂ ಅಫಿಷಿಯಲ್ಸ್. ನಮ್ಮ ಅಕ್ಕ ಈಗ ಹೋದ ಇದರಲ್ಲಿ ಶಿವಮೊಗ್ಗದಲ್ಲಿ ತಹಸೀಲ್ದಾರರಾಗಿ ರಿಟೈರ್ಡ್ ಆದರು.
ಎಸ್,
ಇನ್ನೊಬ್ಬಳು ತಂಗಿ ಅವರು ಬೈರನಲ್ಲಿದ್ದಾರೆ. ಇನ್ನು ನಾನು, ನಮಗೆ ರಾಜಕೀಯ ಫ್ಯಾಮಿಲಿ ಏನಿಲ್ಲ. ಏ ನಮ್ಮ ತಾಯಿ ಮತ್ತು ತಂದೆಯ ಫ್ಯಾಮಿಲಿ ಎರಡು ಪ್ರತಿಷ್ಠಿತ ಫ್ಯಾಮಿಲಿ. ನಮ್ಮ ತಾಯಿ ಮನೆ ಎನ್ ಆರ್ ಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಮ್ಮ ತಂದೆಯವರು ಅರಕಲಗೂಡು, ಹಾಸನ ಜಿಲ್ಲೆ. ಅವ್ರ ಅವ್ರ ಫ್ಯಾಮಿಲಿಲಿ ಇದ್ದರು, ಆದರೆ ನಮ್ಮ ಫ್ಯಾಮಿಲಿಲಿ ಯಾರೂ ಇರಲಿಲ್ಲ. ನಾನೊಬ್ಬನೇ ರಾಜಕೀಯದಲ್ಲಿ ಗುರುತು ಮಾಡಿಕೊಂಡೆ.
ಓಕೆ ಸರ್. ಅಂದರೆ ತಮಗೆ ಒಂದು ರಾಜಕೀಯದ ನಂಟು ಯಾ ಹೇಗೆ ಬೆಳ್ಕೊಂಡು ಬಂತು ಸರ್ ತ ಈಗ?
ನಾನು ಅದೇ ಹೇಳಿದ್ನಲ್ಲ, ಎನ್ ಎಸ್ ಸಿಗೆ ಸೇರುವಾಗ ಮೋಟಮ್ನವರು ನನಗೆ ನನ್ನ ರಾಜಕೀಯ ಜೀವನಕ್ಕೆ ಪ್ರಮುಖ ಹೆಜ್ಜೆ ಇಡಲಿಕ್ಕೆ ಕಾರಣ ಮೋಟಮ್ಮನವರು.
ಹ್ಞೂ
ಅದರ ಮೇಲೆ ಅವ್ರ ಜೊತೆ ಹಿಂದೆ ಹೊರಟವ್ರು ಮತ್ತು ನಾವು ಹಿಂತಿರುಗಿ ನೋಡಲಿಲ್ಲ. ಎಲ್ಲ ನಮ್ಮ ಒಳ್ಳೆಯ ಒಂದು ಇಲ್ಲೊಂದು ಟೀಮು ಇತ್ತು, ಭಾರಿ ದೊಡ್ಡ ಟೀಮ್ ಇತ್ತು.
ಹ್ಞೂ
ಆ ಟೈಮ್ನಲ್ಲಿ ನಾನು ರಾಜಕಾರಣಕ್ಕೆ ಸೇರಿದಾಗ ಇವತ್ತಿನ ಕೆಟ್ಟ ಗಾಳಿ ಇರಲಿಲ್ಲ. ಈಗಿನ ಗಾಳೀಲಿ ಯಾರನ್ನ ತುಳಿಯೋದು ಯಾರನ್ನ ಎತ್ತೋದು ಅಂತ ನೋಡ್ತಾರೆ. ಅವತ್ತಿನ ದಿವಸ ಅದು ಇರಲಿಲ್ಲ. ಹಾಗಾಗಿ ನಾವು ರಾಜಕೀಯಕ್ಕೆ ಅಲ್ಲಿ ಎಂಟ್ರಿ ಆದ ಮಾಡಿದ್ವಿ.
ಪಾದಾರ್ಪಣೆಯನ್ನು ಮಾಡಿದ್ರಿ ಸರ್. ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ಬರುವಂಥ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿ ಒಂದು ಮಾರ್ಗದರ್ಶನ ನೀಡಿದಂಥ ರಾಜಕೀಯ ಆದರ್ಶ ಗುರುಗಳು ಯಾರು ತಮಗೆ?
ನನಗೆ ಶ್ರೀಮತಿ ಮೋಟಮ್ಮನವರು ಮೋಟಮ್ಮನವರು ಅದು ಬಿಟ್ಟರೆ ಡಿ ಎಂ ಪುಟ್ಟೇಗೌಡರು, ಹಾಗೆಯೇ ಇನ್ನು ನಮ್ಮ ಜಯರಾಮ್ ಗೌಡರು ಇರ್ಬೋದು, ಎಂ ಪಿ ಮನೋಹರು ಇರ್ಬೋದು, ಹಾಗೂ ನನ್ನೆಲ್ಲ ಸ್ನೇಹಿತರು ಈಗೇನು ನನ್ನ ಜೊತೆಯಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ ಅವರೆಲ್ಲರೂ ಸಹ ನನಗೆ ಮುಂದೆ ಹೋಗಲಿಕ್ಕೆ ಅನ್ ಅನುಕೂಲ ಮಾಡಿಕೊಟ್ರು.
ಹ್ಮ್ ಶ್ರೀಮತಿ ಮೋಟಮ್ಮನವರ ಮಾರ್ಗದರ್ಶನ ಮತ್ತು ಅವರ ಒಂದು ರಾಜಕೀಯ ಕಾರ್ಯತಂತ್ರ ಅವನ್ನ ಅವನ್ನೆಲ್ಲ ಪ್ರೇರೇಪಿತಗೊಂಡು ತಾವು ಒಂದು ಅವ್ರನ್ನೇ ಒಂದು ಆದರ್ಶ ವ್ಯಕ್ತಿಯನ್ನೇ ತಾವು ಮಾಡ್ಕೊಂಡ್ರಿ.
ಹೌದು, ಅವರು ಅವರು
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮಗೆ ಒಂದು ಕೆ ಡಿ ಪಿಯಲ್ಲಿ ಒಂದು ಹಾಲಿ ಸದಸ್ಯರಾಗಿ ಒಂದು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಡೆಯೂ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ರಿ. ಈ ಕೆ ಡಿ ಪಿ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾ ಇದೆ ಸರ್?
ಕೆ ಡಿ ಪಿಯಲ್ಲಿ ಅಧ್ಯಕ್ಷರು ಬಂದುಬಿಟ್ಟು ನಮ್ಮ ಶಾಸಕರು. ಹಾಗೆ ಅದರಲ್ಲಿ ಏನು ಕ್ಲಾಸನ್ನು ತಾಲೂಕಿನ ಮುಖ್ಯ ಪ್ರತಿ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಯಾರು ಮುಖ್ಯ ಇದ್ದಾರೆ ಅವ್ರು ಮಾತ್ರ ಆ ಮೀಟಿಂಗಿಗೆ ಬರೋಕ್ಕೆ ಸಾಧ್ಯ, ಬೇರೆ ಯಾರು ಬರಲಿಕ್ಕಿಲ್ಲ.
Yes sir, yes sir,
ಅಲ್ಲಿ ಏನು ಪರ್ಫಾರ್ಮೆನ್ಸ್ ಆಗಿದೆ, ಏನು ಕೆಲಸ ಆಗಿದೆ, ಏನಾಗಿಲ್ಲ, ಏನಾಗಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಆಗ್ತದೆ.
yes sir.
ಹಾಂ, ನಮಗೆ ಏನಾಗಬೇಕು ಅನ್ನೋದು ಅಲ್ಲಿ ಹೇಳ್ಬೋದು. ಮತ್ತು ಮೂರು ತಿಂಗಳಿಗೆ ಒಂದು ಮೀಟಿಂಗ್, ಅದು ತ್ರೀ ಮಂತ್ಸಿಗೆ ಒಂದು ಸರಿ ಮೀಟಿಂಗು.
ಹ್ಞೂ ಹ್ಞೂ
ಆ ಮೀಟಿಂಗಲ್ಲಿ ಈ ಮೀಟಿಂಗಲ್ಲಿ ಏನು ಬೈಲಾ ಬರಿತೀವಿ, ಏನು ರೆಸಲ್ಯೂಷನ್ ಬರಿತೀವಿ, ಅದು ಆಗಿಲ್ಲ ಅಂದರೆ ಮುಂದಿನ ಮೀಟಿಂಗಲ್ಲಿ ಯಾಕಾಗಿಲ್ಲ ಅಂತ ಪ್ರಶ್ನೆ ಮಾಡ್ಬೋದು, ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಕೇಳ್ಬೋದು, ಯಾಕೆ ನಿಂತೋಯ್ತು ಕೆಲಸ ಅನ್ನೋದನ್ನು ಕೇಳ್ಬೋದು.
yes sir,
ಭಾಳ ಒಳ್ಳೆಯ ಥರದ ಒಂದು ವ್ಯವಸ್ಥೆ. ಅದರಲ್ಲೂ ನಮ್ಮ ಶಾಸಕರು ಭಾರಿ ಜನಪ್ರಿಯ ಶಾಸಕರು.
yes
ಯಾವುದೇ ಕೆಲಸನ ಮಾಡ್ತೀನಿ ಮಾಡ್ತೀನಿ ಮಾಡ್ಲಿಕ್ಕೆ ಹೊರಟಿದ್ದೀನಿ ಅಂದರೆ ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವ ಜನ ಅಲ್ಲ ಅವರು.
yes sir,
ಹ್ಞೂ, ಹಾಗಾಗಿ ಅಷ್ಟು ಜನಪ್ರಿಯರಾಗಿದ್ದಾರೆ ನಮಗೆ.
yes sir, ತುಂಬ ಸಂತೋಷ ಸರ್. ಸರ್, ಇನ್ನು ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಒಂದು ಕೆಲಸ ಕಾರ್ಯಗಳನ್ನು ಮತ್ತೆ ಒಂದು ಸಂಘಟನೆಯನ್ನು ಮಾಡ್ತಾ ಬಂದಿದ್ರಿ. ಅದರಲ್ಲೂ ಕೂಡ ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಸಂಘಟನೆಗಳನ್ನು ತಾವು ಮಾಡ್ತಾ ಬಂದಿರಿ ಸರ್?
ಬಹುಶಃ ನಮ್ಮ ಕ್ಷೇತ್ರದ ಜನನ ಕೇಳಿದರೆ ಹೇಳ್ತಾರೆ ಸಂಪತ್ ಕುಮಾರ್ ಅವರು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಯಾಕೆ ಅವರಿನ್ನೂ ಬೇಕು. ಈಗ ಬೆಲ್ ಬೇರೆ ಎಲ್ಲದಕ್ಕೂ ಪೈಪೋಟಿ ಇದೆ, ಆದರೆ ನಾನು ಮಾಡ್ತಿರೋ ಈ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಪೈಪೋಟಿ ಇಲ್ಲ.
ನಾನು ನನಗೆ ವಹಿಸಿದಂಥ ಕೆಲಸನ ಅಷ್ಟೇ ನೀಟಾಗಿ ಮಾಡಿ ಮುಗಿಸ್ಕೊಡ್ತಾ ಇದ್ದೀನಿ. ಸುಮಾರು ಈಗ ನಾನು ನೋಡ್ದಂಗೆ ಒಂದು ಹತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್, ಹತ್ತು ತಾಲೂಕು ಪಂಚಾಯತಿ, ಒಂದು ಏಳೆಂಟು M L A, M L C, M P ಎಲ್ಲದಕ್ಕೂ ಇಲ್ಲಿ ಮೂಡಿಗೆರೆಯ ಪಾತ್ರ ಅಂತ ಏನು ಬಂದರೆ, ಎಂ ಪಿ ಅವ್ರದ್ದು ಎಲೆಕ್ಷನ್ ಬಂದರು ಈ ತಾಲೂಕಿನ ಪಾತ್ರಕ್ಕೆ ಏನೇ ವರ್ಕ್ ಮಾಡಬೇಕು ಅಂದರೂ ನಾನು ಆಫೀಸ್ ವರ್ಕ್ ಇರ್ಬೋದು, ಯಾವುದೇ ಒಂದು ಇದಿರ್ಬೋದು, ಎಲ್ಲ ನಾನೇ ಮಾಡೋದು, ಮೀಟಿಂಗ್ಗಳನ್ನ ಅಟೆಂಡ್ ಮಾಡೋದು ಎಲ್ಲ.
ಎಸ್ ಸರ್,
ಆಮೇಲೆ ನಮ್ಮ ಶಾಸಕರಿಗೆ ಈ ಸರಿ ಅದು ನಮ್ಮ ಅದೃಷ್ಟನೇನ, ನನಗೆ ಈ ಸರಿ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಶಾಸಕರಿಗೆ ಏಜೆಂಟ್ ಆಗುವಂಥ ಒಂದು
ಸೌಭಾಗ್ಯ ಬಂತು
ಸೌಭಾಗ್ಯ ಬಂತು. ಬಟ್ ಆ ಸೌಭಾಗ್ಯ ನಿಜವಾಗ್ಲೂ ನಾನು ಯಾವತ್ತೂ ನೆನಪು ಮಾಡ್ಕೋಬೇಕು. ಆ ಫಸ್ಟಿನ ಸರಿನೇ ನಾವು ಅವರು ಅವ್ರಿಗೂ ಮೊದಲನೇ ಒಂದು ಎಲೆಕ್ಷನ್ನು, ನಮಗೂ ಮೊದಲನೇ ಸರಿ ಏಜೆಂಟ್ ಆಗಿದ್ದು.
ಹೊಸ ಅನುಭವದಲ್ಲಿ.
ಹೊಸ ಅನುಭವದಲ್ಲಿ ನಾನು ಅವ್ರು ಗೆದ್ದಿದ್ದಾರೆ, ಅವ್ರಿಗಿಂತ ಜಾಸ್ತಿ ಸಂತೋಷ ನನಗಾಯಿತು.
ಎಸ್ ಸರ್, ಆ ಒಂದು ಕ್ಷೇತ್ರದಲ್ಲಿ ನೀವು ನಿಮ್ಮ ಒಂದು ಶ್ರಮ ಒಂದು ಫಲಿಸ್ತು ಅನ್ನುವಂಥದ್ದು.
ಹಾಂ, ಶ್ರಮ, ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್. ಅದು ಇವತ್ತಿಗೂ ಅದೊಂದು ಮೈಲಿಗಲ್ಲು, ನಾನು ಯಾವತ್ತೂ ಮರೆಯಂಗಿಲ್ಲ. ನಾನು ಒಂದು ಎಲೆಕ್ಷನ್ ಏಜೆಂಟಾಗಿ ನಮ್ಮ ಶಾಸಕರನ್ನ,
ಇಡೀ ವಿಧಾನಸಭಾ ಕ್ಷೇತ್ರವನ್ನೇ ಒಂದು ಕೆಲಸ ಮಾಡ್ಬೇಕನ್ನೋದು ರೆಸ್ಪಾನ್ಸಿಬಿಲಿಟಿ ಅಂತ.
ಹಾಂ ಹೌದು ಎ ಹೌದು, ಎಲ್ಲ ಕಡೆದು ನಾನು ಇನ್ನೂರ ಮೂವತ್ತೊಂದು ಬೂತಿಂದು ಜವಾಬ್ದಾರಿಯನ್ನು ತಗೊಂಡು ನಾನು ಕೆಲಸ ಮಾಡಬೇಕಾಯ್ತು. ಅದು ನನಗೆ ಅಷ್ಟೇ ಸಹಕಾರನೂ ಕೊಟ್ಟರು, ನನ್ನ ಸ್ನೇಹಿತರು ಸಹ ಎಲ್ಲರೂ ಸಹಕಾರ ಕೊಟ್ಟರು, ಅದರಿಂದ ಸಾಧ್ಯ ಆಯಿತು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಐ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಇದೆ ಮತ್ತೆ ಈ ಭಾಗದ ಜನರಿಗೆ ಯಾವ ರೀತಿ ಅನುಕೂಲಕರವಾಗಿದೆ ಸರ್? ಅದು
ಸರ್, ನಮ್ಮದು ಇದು ಹೇಳಬೇಕು ಅಂದರೆ ಹಳ್ಳಿಗಾಡು ಪ್ರದೇಶ. ಮೊದಲನೇದಾಗಿ ಶಕ್ತಿ ಅಂತ ಏನಿದೆ ಬಸ್ನಲ್ಲಿ ಓಡಾಡೋದು, ಪಾಪ ಎಲ್ಲ ಹಳ್ಳಿ ಪ್ರದೇಶದಿಂದ ಬರುವಂಥವ್ರು, ಅವರಿಗೆ ಅವರಿಗೆ ಅಂತಲ್ಲ, ಶಾಲೆಗೆ ಹೋಗುವ ಮಕ್ಕಳಿಂದ ಹಿಡಿದು ಸಾಧಾರಣ ಎಲ್ಲರಿಗೂ ಒಂದು ಅನುಕೂಲ ಆಗಿದೆ. ಹೆಣ್ಮಕ್ಳಿಗಂತೂ ದೇವಸ್ಥಾನಗಳಿರ್ಬೋದು, ಎಲ್ಲಿಗೆ ಹೋಗಲಿಕ್ಕೆ ಮನೆ ಅವ್ರ ಹತ್ರ ಹಣ ಇತ್ತೋ ಇಲ್ವೋ ಗೊತ್ತಿಲ್ಲ, ಅದರಿಂದ ಶಕ್ತಿ ಇದರಿಂದ ಒಳ್ಳೆಯ ಉಪಕಾರ ಆಗಿದೆ, ಭಾಳ ಚೆನ್ನಾಗೂ ಆಗಿದೆ ನಮ್ಮಲ್ಲಿ. ಎರಡನೇದಿನ್ನು ಏನು ಎರಡು ಸಾವಿರ ರೂಪಾಯಿ ದುಡ್ಡು ಅಂತ ಹೆಣ್ಣು ಮಕ್ಕಳಿಗೆ ಸರ್ಕಾರ ಕೊಡ್ತು, ಅದು ಅಷ್ಟೇ ಒಳ್ಳೆಯ. ಪಾಪ ಹೆಣ್ಮಕ್ಳಿಗೆ ಅವರಿಗೆ ಏನಾದ್ರು ಮಾಡಬೇಕು ಅಂದರೆ ಅವ್ರ ಮನೆಯಲ್ಲಿ ಬೇರೆಯವ್ರನ್ನ ಯಾರನ್ನಾರ ಅವಲಂಬಿತರಾಗಿರಬೇಕಿತ್ತು, ದುಡ್ಡು ಕೇಳಬೇಕಿತ್ತು.
ದುಡ್ಡು ಕೇಳುವಂಥದ್ದು ಪರಿಸ್ಥಿತಿ
ಆದರೆ ನಮ್ಮ ಸರ್ಕಾರದಿಂದ ಹೆಣ್ಣು ಮಕ್ಕಳು ಗಟ್ಟಿಯಾಗಿ ನಿಲ್ಲಬೇಕು, ಅವ್ರಿಗೆ ಏನು ಬೇಕು ಅದನ್ನು ಅವ್ರು ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಹಣನೂ ಸಹ ಎರಡು ಸಾವಿರ ಕೊಡ್ತಾಯಿದೆ. ಇನ್ನು ಅಕ್ಕಿ ಸೊಸೈಟಿಯಲ್ಲಿ ಅದು ಸಹ ಸರಿಯಾಗಿ ಸಿಗ್ತಿದೆ. ಕರೆಂಟು ಕೆಲವರಿಗೆ ಪಾಪ ಮಳೆಗಾಲದಲ್ಲಿ ಕರೆಂಟು ಈಗ ಎಷ್ಟೋ ಚೆನ್ನಾಗಿದೆ, ಕರೆಂಟು ಈಗ ಒಂದು ಬಿಲ್ ಕಟ್ಟೋದಿಲ್ಲ ಅಂದಾಗ ಅವ್ರಿಗೆ ಭಾರಿ ಹೊಡೆದಂಗಾಗಿದೆ.
ಫೀಸ್ ಎಲ್ಲ ಕಿತ್ಕೊಂಡು ಹೋಗುವಂಥ ಸಂದರ್ಭಗಳು.
ಹಾಗೆ ಐದು ಗ್ಯಾರಂಟಿಗಳು ನಮ್ಮ ತಾಲೂಕಿನಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರಿ ಸೂಪರಾಗಿ ನಡೀತಾ ಇದೆ. ಅದಕ್ಕೆ ನಮ್ಮ ಅಧ್ಯಕ್ಷರನ್ನು ಸಹ ಜಯರಾಮ್ ಗೌಡರು ಅಂತ ಮಾಡಿದ್ದೀವಿ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಿಂದೆನೂ ಅವರು ಅಧ್ಯಕ್ಷರಾದಾಗಲೂ ನಾನು ಅವರಿಗೂ ಜನರಲ್ ಸೆಕ್ರೆಟರಿ ಆಗಿದ್ದೆ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಇನ್ನು ವಿದ್ಯಾರ್ಥಿಗಳಿಗಾಗಿ ವಿದ್ಯಾನಿಧಿಯನ್ನು ಕೊಡುವಂಥ ಒಂದು ಯೋಜನೆ ಅದು ಯಾವ ರೀತಿ ತಮ್ಮ ಭಾಗದಲ್ಲಿ ಇದೆ?
ಆಗಿದೆ. ನಮ್ಮ ಭಾಗದಲ್ಲೂ ಪ್ರತಿ ವರ್ಷ ಇಲ್ಲಿ ಏನು ಡಿಗ್ರಿ ಪಾಸ್ ಆಗ್ತಾರೆ ಕೂಡಲೇ ಅವ್ರನ್ನೆಲ್ಲ ಒಂದು ಇದನ್ನು ತಗೊಂಡು ಅವ್ರಿಗೆ ಕೆಲಸ ಸಿಗೋ ತನಕ ಅದೊಂದು ಹಣ ಕೊಡುವಂಥ ವ್ಯವಸ್ಥೆ ನಮ್ಮ ಇದರಲ್ಲೂ ಪರಿಪೂರ್ಣವಾಗಿ ನಡೆದಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಅದೇ ರೀತಿ ತಮ್ಮ ಭಾಗದ ಶಾಸಕರು ಈ ಒಂದು ತಮ್ಮ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಮತ್ತೆ ಈ ಒಂದು ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗ್ಬೇಕಾದ್ರೆ ಇನ್ನೂ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕಾಗಿದೆ ಸರ್ ಇಲ್ಲಿ?
ಸರ್, ಶಾಸಕರ ವಿಚಾರದಲ್ಲಿ ಹೇಳಬೇಕಂದ್ರೆ ಮರ್ಕ್ಯೂರಿ ಇದ್ದಂಗೆ. ಒಬ್ಬ ಹೆಣ್ಣು ಮಕ್ಕಳು ಅಷ್ಟೊಂದು ಸ್ಪೀಡಲ್ಲಿ ಕೆಲಸ ಮಾಡೋದು ನಾನು ಎಲ್ಲೂ ನೋಡಿಲ್ಲ. ಇವತ್ತು ರಾತ್ರಿ ಬೆಂಗಳೂರು ಹೋಗಿರ್ತಾರೆ, ನಾಳೆ ಬೆಳಿಗ್ಗೆ ಯಾರಿಗಾರು ಕಾರ್ಯಕರ್ತರಿಗೋ ಇಲ್ಲ ಏನೋ ಇಲ್ಲ ಆಯಿತು, ಆನೆ ತುಳಿತ ಅದು ಇದು ಏನೇ ಆಗಲಿ, ಮಾರನೇ ದಿವಸ ಬೆಳಿಗ್ಗೆ ಇಲ್ಲಿ ಅವ್ರು ಬಂದಾಯಿತು. ಇವತ್ತು ಮತ್ತೆ ಅದನ್ನು ಮುಗಿಸಿ ಹೊರಟಿರ್ತಾರೆ, ಇನ್ನೇನೋ ಅವಘಡ ಆಯಿತು, ಮತ್ತೆ ಕ್ಷೇತ್ರಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಶನಿವಾರ ಭಾನುವಾರ ಎರಡು ದಿವಸ ಬಿಟ್ಟರೆ ಬಾಕಿ ದಿವಸ ಎಲ್ಲ ಇಲ್ಲೇ. ಮನೆಯಲ್ಲಿ ಒಂದು ಆಫೀಸ್ ಮಾಡಿದ್ದಾರೆ, ಇಲ್ಲೊಂದು ಆಫೀಸ್ ಇದೆ ನಮ್ಮದು. ಆದರೂ ಮನೆಯಲ್ಲಿ ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಮೊದಲು ಜನಗಳನ್ನ ವಿಚಾರ ಮಾಡ್ತಾರೆ, ಅದ್ರ ಮೇಲೆ ಎಲ್ಲಿ ಕ ಹೊರಗಡೆ ಕಾರ್ಯಕ್ರಮ ಇದೆ ಅದಕ್ಕೆ ಹೋಗ್ತಾ ಇರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಅಂಜು ಅಳುಕು ಯಾವುದೂ ಇಲ್ಲ. ಡೇರ್, ನೇರ ನೆಟ್ಟ ನಿರಂತರ ಅಂತಾರಲ್ಲ, ಯಾವುದೇ ಕೆಲಸ ನಾನು ಮಾಡ್ತೀನಿ ಅಂದರೆ ಮಾಡ್ತೀನಿ.
ನೇರವಾಗಿ ಕೆಲಸ ಕಾರ್ಯಗಳನ್ನು.
ಮತ್ತು ಬೇರೆದನ್ನ ಸುಮ್ಮನೆಯಾಗಿ ಅದು ಇದು ಮಾತಾಡೋದು, ಕಾಲ ಕಳೆಯೋದು ಅವರಿಗೆ ಅದು ಬಂದಿಲ್ಲ. ಎಲ್ಲೇ ಕಾರ್ಯಕ್ರಮ ಮುಗೀತು ಅಂದರೆ ಅವರು ಮುಂದಿನ ಕೆಲಸಕ್ಕೆ ಹೊರಟಾಯಿತು, ಬೇರೆಯವ್ರ ಹಂಗೆ ಅಲ್ಲ.
ಎಸ್ ಸರ್,
ಹಾಂ, ಭಾರಿ ನಮಗೆ ಅಂಥ ಶಾಸಕರು ಸಿಕ್ಕಿರೋದು ಭಾಳ ಹೆಮ್ಮೆ. ಆಮೇಲೆ ಅದಕ್ಕಿಂತ ಮುಂಚೆ ನಮ್ಮ ಕಾಂಗ್ರೆಸ್ ಪಾರ್ಟಿಯವರು ಕಟ್ಟಿದಂಥ ಬಿಲ್ಡಿಂಗ್ಗಳೇ ಇರೋದು ಬಿಟ್ಟರೆ ಇಲ್ಲಿ ಬೇರೆ ಯಾರು ಯಾವ ಇವ್ರು ಕಟ್ಟಿದ್ದು ಇಲ್ಲ. ಸ್ಟೇಷನ್ ತೊಗೊಳ್ಳಿ, ತಾಲೂಕು ಆಫೀಸ್ ತೊಗೊಳ್ಳಿ, ಅದು ಮೋಟಮ್ನವ್ರ ಕೈಯಲ್ಲಿ. ಡಿಗ್ರಿ ಕಾಲೇಜ್ ತೊಗೊಳ್ಳಿ, ಜೂನಿಯರ್ ಕಾಲೇಜ್ ತೊಗೊಳ್ಳಿ, ಬಾಲಭವನ್ ತೊಗೊಳ್ಳಿ, ಎಲ್ಲ ಬಿಲ್ಡಿಂಗ್ಗಳು ನಮ್ಮ ಮೋಟಮ್ನವ್ರ ಕೈಯಲ್ಲಿ, ಕಾಂಗ್ರೆಸ್ನವ್ರ ಕೈಯಲ್ಲಿ ಆಯಿತು.
ಕಾಂಗ್ರೆಸ್ ಪಕ್ಷದಿಂದ. ಹೌದು.
ಅದ್ರ ಮೇಲೆ ಈಗ ಏನು ಉಳಿದಿರೋದು ಅಂದರೆ ಅದನ್ನು ಉಳಿಸ್ಕೊಂಡು ಹೋಗೋದು ಮಾತ್ರ ಉಳಿದಿರೋದು. ಇನ್ನೂ ಸ್ವಲ್ಪ ನೀರಾವರಿ, ರಸ್ತೆ ಇದನ್ನೆಲ್ಲ ಮಾಡಬೇಕಾಗಿದೆ. ಅದು ನಮ್ಮ ಶಾಸಕರಿಗೆ ಏನು ಸವಾಲಲ್ಲ, ಅವ್ರು ಮಾಡ್ತಾರೆ ಕೆಲಸನ. ಇನ್ನು ಮೂರು ವರ್ಷದೊಳಗೆ ಪರಿಪೂರ್ಣರಾಗಿ ಮೂಡಿಗೆರೆ ತಾಲೂಕಲ್ಲಿ ಜನ ಇಂಥದ್ದು ಇಲ್ಲ ಅಂತ ಹೇಳಬಾರ್ದು, ಆ ಮಟ್ಟಕ್ಕೆ ಕೆಲಸ ಮಾಡ್ತಾರೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇನ್ನು ಅದೇ ರೀತಿ ಈ ಮೂವತ್ತು ವರ್ಷಗಳ ಅವಧಿಯಲ್ಲಿ ತಾವು ಒಂದು ಸಾಮಾಜಿಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ, ಕ್ರೀಡಾತ್ಮಕವಾಗಿ ಕ್ರೀಡೆಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ಯಾವ ರೀತಿ ಮಾಡ್ತಾ ಇದ್ದೀರಿ ಸರ್?
ಸರ್, ನಾವು ಸ್ಟಾರ್ಟಿಂಗಿಂದನೂ ಕ್ರೀಡೆ ಅಂದರೆ ಭಾರಿ ಇಷ್ಟ.
ದಸರಾದಲ್ಲಿ ದಸರಾ ಕ್ರೀಡಾಕೂಟವನ್ನು ಮಾಡ್ತಾಯಿದ್ವಿ. ಇನ್ನು ಯುವಜನ ಮೇಳಗಳು, ಹಳ್ಳಿಯ ಇಲ್ಲಿಯ ಸೊಗಡನ್ನು ಎಲ್ಲ ಕಡೆಗೂ ಇದು ಮಾಡಬೇಕು ಅಂತ ಅವಾಗ ಎಚ್ ವಿಶ್ವನಾಥ್ರವರಿದ್ದರು. ಸ್ಟೇಟ್ ಲೆವೆಲ್ಲು ಇಲ್ಲಿ ನಮ್ಮ ಮೋಟಮ್ನವ್ರನ್ನ ಇಟ್ಕೊಂಡೆ ಸ್ಟೇಟ್ ಲೆವೆಲ್ ಕಾರ್ಯಕ್ರಮ ಮಾಡಿದ್ವಿ, ಯುವಜನ ಮೇಳವನ್ನು ಎಚ್ ವಿಶ್ವನಾಥ್ ಅವ್ರನ್ನ ಕರೆಸಿ. ಆಮೇಲೆ ಇನ್ನು ದೇವಸ್ಥಾನಗಳ ಬಗ್ಗೆ, ಅದು ದೇವ್ರ ವಿಚಾರದಲ್ಲಿ ನಮ್ಗೆ ಭಾರಿ ಒಂದು ಕಳಕಳಿ ಮಲೆನಾಡಿನವ್ರು.
Yes sir.
ಯಾಕಂದರೆ ಈ ಹಸಿರಿನ ಮಧ್ಯೆ ಕೂತ್ಕೊಂಡಿರೋದೇ ಆ ದೇವ್ರ ದೇವ್ರ ಜೊತೆಲೇ ಇದ್ದಂಗಾಗಿದೆ. ಹಾಗಾಗಿ ನಮಗೆ ಈ ನೀವು ಕೇಳುವಂಥ ಪ್ರಶ್ನೆ ನಮಗೆ ಭಾರಿ ಒಳ್ಳೆಯ ವಿಚಾರನೇ. ಅದನ್ನು ನಾವು ಯಾವತ್ತೂ ಕ್ರೀಡೆ ಆಗಿರ್ಬೋದು, ಸಾಮಾಜಿಕ, ಇನ್ನು ಹಾಸ್ಪಿಟ್ಲು, ಮೂಡಿಗೆರೆ ಹಾಸ್ಪಿಟ್ಲಲ್ಲಿ ಏನೇ ಆಗಲಿ ಎಂಥದೇ ಆಗಲಿ ನಾವು ಮೊದಲು ಹೋಗ್ತೀವಿ ಅಲ್ಲಿಗೆ. ಆಮೇಲೆ ಪ್ರತಿಯೊಂದು ಗಾಂಧಿ ಜಯಂತಿ ಇರ್ಬೋದು, ಇಂದಿರಾ ಗಾಂಧಿ ಜಯಂತಿ ಇರ್ಬೋದು, ಹಣ್ಣು ಹಾಲುಗಳನ್ನ ಹಂಚುವಂಥ ಕಾರ್ಯಕ್ರಮ ಹಾಸ್ಪಿಟ್ಲಲ್ಲಿ. ಆಮೇಲೆ ಯಾರು ತೊಂದರೆ ಆದರು ಅಂದರೆ ಅವ್ರಿಗೆ ಏನು ಪ್ರಾಥಮಿಕವಾಗಿ ಏನು ಮಾಡಬೇಕು, ಎಲ್ಲಿಗೆ ಕಳಿಸ್ಬೇಕು ಅವರು. ಆಮೇಲೆ ಈಗ ನಮ್ಮದೇ ಒಂದು ಗುಂಪು ಅಂತಲೇ ಇದೆ, ಎಲ್ಲ ಸೇರಿ ಅವ್ರನ್ನ ಹಾಸ್ಪಿಟ್ಲಿಗೆ ಕಳಿಸೋದಾಗಲಿ ಮತ್ತೊಂದು ಮಾಡೋದಾಗಲಿ, ಸಾಮಾನ್ಯ ಜನಸಾಮಾನ್ಯರ ಜೊತೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡ್ತೀವಿ ಸರ್. ಅದಕ್ಕೆ ನಮಗೆ ಸಪೋರ್ಟಾಗಿ ನಮಗೆ ಇಲ್ಲಿಯ ಆರಕ್ಷಕರಿರ್ಬೋದು ಅಥವಾ ಹಾಸ್ಪಿಟ್ಲವ್ರು ಇರ್ಬೋದು, ನಮ್ಮ ಜೊತೆ ಭಾರಿ ಸಹಕಾರವಾಗಿದ್ದಾರೆ.
Yes sir,
ನಮಗೆಲ್ಲ ಕೆಲಸಕ್ಕೂ ಅವರು ಸಹ ಸಹಕಾರ ಕೊಡ್ತಾರೆ.
ಸರ್, ಅದೇ ರೀತಿ ಈ ಒಂದು ಕ್ರೀಡಾತ್ಮಕವಾಗಿ ಈ ಕ್ರೀಡೆಗೆ ಹೆಚ್ಚು ಒತ್ತು ಕೊಡುವಂತ ಕೆಲಸವನ್ನು ಯಾವ ರೀತಿ ಮಾಡ್ತಾ ಇದ್ರಿ?
ಸರ್, ಇಲ್ಲಿ ಸಾಮಾನ್ಯವಾಗಿ ಈ ಮಾರ್ಚ್ ತಿಂಗಳಿಂದ ಜುಲೈ ತನಕ ಬಹುಶಃ ನಮ್ಮ ಶಾಸಕರ ಮನೆ ಮುಂದೆ ಇಡೀ ಈ ತಾಲೂಕಿನ ಆಟದ ಮಕ್ಕಳೆಲ್ಲ ಬಂದು ಅವ್ರನ್ನ ಕರೆದು, ನೀವು ಇಂಥ ದಿವಸ ನಾವು ಕ್ರಿಕೆಟು, ಇಂಥ ದಿವಸ ವಾಲಿಬಾಲು, ಪ್ರತಿ ಡೇನೂ ಅದೇ ಕೆಲಸ. ಯಾರು ಸ್ವಲ್ಪ ಅದ್ರ ಬಗ್ಗೆ ಉತ್ಸುಕರ ಇದ್ದಾರೆ ಅವರಿಗೆ ಒಳ್ಳೆಯದಾಗುವಂಥ ವ್ಯವಸ್ಥೆಯಲ್ಲಿ ಮುಂದೆ ಏನು ಅವರಿಗೆ ಮುಂದಿನ ಮೆಟ್ಲತ್ತಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಶಾಸಕರಿಗೂ ಭಾರಿ ಆಸೆ ಇದೆ.
ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಇನ್ನು ಕ್ಷೇತ್ರದ ಜನತೆ, ತಮ್ಮನ್ನ ಬೆಳೆಸಿದಂತಹ ಜನತೆಗೆ, ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಮತ್ತೆ ತಮ್ಮ ಒಂದು ಶಾಸಕರಿಗೆ ನಮ್ಮ ಮೀಡಿಯಾ ಮೂಲಕ ಏನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ಸರ್, ಮೊದಲನೇದಾಗಿ ನನ್ನ ಫ್ಯಾಮಿಲಿಯವರಿಗೆ, ಅಂದರೆ ನನ್ನ ತಾಯಿ, ನನ್ನ ಮಡದಿ, ನನ್ನ ಮಕ್ಕಳು. ನಾನು ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ಬೋದು, ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಬರ್ಬೋದು. ಇವತ್ತಿನ ತನಕ ನೀವೇನಿದು ರಾಜಕೀಯ ರಾಜಕೀಯ ಅಂತಿದ್ದೀರಿ ಅಂಥೇಳಿ ಒಂದು ದಿವಸ ಬೇಜಾರು ಮಾಡಿಲ್ಲ, ಒಂದು ಒಂದು ಕ್ಷಣನೂ ಬೇಜಾರು ಮಾಡಿಲ್ಲ. ಹಾಗೆ ನನಗೆ ನನ್ನ ತಾಯಿನೂ ಸಹ ಹೇಳ್ತಾರೆ, ಏನು ರಾಜಕೀಯ ರಾಜಕೀಯ ಅಂತೀಯ, ಯಾವಾಗಲೂ ಅದ್ರ ಮೇಲೆ ಬಿದ್ದರೆ ಹಾಗೆ ಅಂತ. ಅದು ನನಗೆ ಒಂದು ದಿವಸನೂ ಬೇಜಾರಾಗುವಂಗೆ ಮಾತಾಡಿಲ್ಲ. ನಮಗೂ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ, ನನ್ನ ಮಗ ಏನೋ ಮಾಡ್ತಾಯಿದ್ದಾನೆ ಮಾಡಲಿ ಅಂತ. ಅದೇ ರೀತಿ ನನ್ನ ಇಲ್ಲಿವರೆಗೆ ಬೆಳೆಸಿದಂಥ ನನ್ನ ಹಿರಿಯರು, ಮೋಟಮ್ಮನವ್ರು ಇರ್ಬೋದು, ಎಲ್ಲ ಪಕ್ಷದ ಮುಖಂಡರು ಇರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ಅವರಿಗೆಲ್ಲರಿಗೂ ಹಾಗೂ ನನ್ನ ಹಿತೈಷಿಗಳಿಗೆ ನಾನು ತಮ್ಮ ಮಾಧ್ಯಮದ ಮೂಲಕ ಅವರಿಗೆಲ್ಲರಿಗೂ ನನ್ನ ಗೌರವ ಸಮರ್ಪಣೆಯನ್ನು ಹೇಳ್ತಾ ನಮಸ್ಕಾರ.
ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನ, ಸಾಮಾಜಿಕ ರಂಗದ ವಿಷಯಗಳನ್ನ ಹಂಚಿಕೊಂಡದಕ್ಕಾಗಿ ತುಂಬಾ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Taluk K D P Chikkamagaluru ಜಿಲ್ಲಾ ಮೂಡಿಗೆರೆ ತಾಲೂಕು ಕೆಡಿಪಿಯ ಹಾಲಿ ಸದಸ್ಯರು ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಸನ್ಮಾನ್ಯ Shri Sampath Kumar H R sir ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.